ಮುರಾರ್ಜಿ ದೇಸಾಯಿ ಶಾಲೆಯಲ್ಲಿ ಬೆಂಕಿ ಹಚ್ಚಿದ್ದು ಯಾರು? ಹೌದು, ಇದು ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಸುಟ್ಟಟ್ಟಿ ಮುರಾರ್ಜಿ ದೇಸಾಯಿ ಶಾಲೆಯಲ್ಲಿ ನಡೆದಿರುವಂತಹ ಘಟನೆ. ಬೆಂಕಿ ಹಚ್ಚುವಂತ ಕೆಲಸವನ್ನ ಯಾಕೆ ಮಾಡಿದ್ರು ವಿದ್ಯಾರ್ಥಿಗಳು? ಅಂತಹ ತೊಂದರೆ ಮಕ್ಕಳಿಗೆ ಏನಿರಬಹುದು? ಮುರಾರ್ಜಿ ವಸತಿ ಶಾಲೆಯಲ್ಲಿ ಅಷ್ಟಕ್ಕೂ ಏನಾಯಿತು? ಮುಚ್ಚಿ ಹಾಕಿದ ಈ ಕೇಸ್? ವಿದ್ಯಾರ್ಥಿಗಳಿಗೆ ತೊಂದರೆ ಕೊಟ್ರ ಶಿಕ್ಷಕರು? ಯಾಕೆ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಪ್ರಿನ್ಸಿಪಾಲ್ರು? ವಿದ್ಯಾರ್ಥಿಗಳು ಗದ್ದಲ ಸೌಂಡ್ ಜಾಸ್ತಿ ಕೂಡ ಇತ್ತು. ವಸತಿ ಶಾಲೆಯಲ್ಲಿ ಮಲಗೋ ಬೆಡ್ಗಳಿಗೆ ಬೆಂಕಿ ಬಿದ್ದು ರೂಮ್ಗಳೆಲ್ಲ ಸುಟ್ಟು ಕರಕಲಾಗಿವೆ. ಸರ್ಕಾರದ ಸಾಮಗ್ರಿಗಳು ದುರುಪಯೋಗ ಪಡಿಸಿದ್ರು ಸಹಿತ ಕ್ಯಾರೆ ಅಂತ ಇಲ್ಲ ತಾಲೂಕು ಅಧಿಕಾರಿಗಳು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಯಾಕೆ ಸುಮ್ಮನಾಗಿದ್ದಾರೆ? ಈ ಪ್ರಕರಣ ಮುಚ್ಚಿ ಹಾಕಲು ಪ್ರಯತ್ನ ಮಾಡ್ತಾ ಇದ್ದಾರಾ ಅಧಿಕಾರಿಗಳು ಎನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಅಧಿಕಾರಿಗಳ ಹಾಗೂ ಮುರಾರ್ಜಿ ಸಿಬ್ಬಂದಿಗಳ ಬೇಜವಾಬ್ದಾರಿತನದಿಂದ ಇಂತಹ ನೀಚ ಘಟನೆಗಳು ನಡೀತಾ ಇವೆ. ಸರ್ಕಾರ ಬಡ ಮತ್ತು ದೀನದಲಿತರ ಮಕ್ಕಳಿಗೆ ಅಂತ ಕೋಟ್ಯಾಂತರ ರೂಪಾಯಿ ಹಣ ಸುರಿದು ಒಂದು ಸುಸರ್ಜಿತ ವಾತಾವರಣ ಹಾಗೂ ಉತ್ತಮ ಶಿಕ್ಷಣ ದೊರೆಯಲಿ ಅಂತ ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡುತ್ತೆ. ಆದರೆ ಈ ಅಧಿಕಾರಿಗಳು ಅದನ್ನು ದುರುಪಯೋಗ ಪಡಿಸಿಕೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ ಅಂತ ಮಾನ್ಯ ಸಚಿವರು ಹಾಗೂ ಎಲ್ಲ ಮೇಲಾಧಿಕಾರಿಗಳು ಉತ್ತರವನ್ನ ಕಾದು ನೋಡಬೇಕಾಗಿದೆ. ತಾಲೂಕು ನೋಡಲ್ ಅಧಿಕಾರಿಗಳಿಗೆ ಸಂಪರ್ಕ ಮಾಡಿದ್ರೆ ಅದು ಒಂದು ಸಾಮಾನ್ಯ ಸಣ್ಣ ಪುಟ್ಟ ಸಮಸ್ಯೆ ಆಗಿರಬಹುದು ಅಂತ ಬೇಜವಾಬ್ದಾರಿತನದ ಉತ್ತರವನ್ನು ನೀಡ್ತಾ ಇದ್ದಾರೆ. ತಿಂಗಳಾದ್ರೆ ಸಾಕು, ಇವರಿಗೆಲ್ಲ ಸರ್ಕಾರ ಸಂಬಳ ಕೊಡಬೇಕು. ಆದರೆ ಈ ಅಧಿಕಾರಿಗಳನ್ನ ಸರ್ಕಾರಕ್ಕೆ ಮೋಸ ಮಾಡುವ ವಿಚಾರಗಳನ್ನ ಜನರು ವ್ಯಕ್ತಪಡಿಸ್ತಿದ್ದಾರೆ. ಸರ್ಕಾರಿ ಆಸ್ತಿ ಪಾಸ್ತಿ ಹಾಳು ಮಾಡಿದ್ರೆ ಕಾನೂನಲ್ಲಿ ಅಂಥವರ ವಿರುದ್ಧ ಕ್ರಮ ಕೈಗೊಳ್ಳಲು ಆದೇಶ ಇದ್ದು ಕೂಡ ಸತ್ತಂತಾಗಿದೆ. ಇಂಥ ಅಧಿಕಾರಿಗಳ ಸಾಥ್ನಿಂದ ಇನ್ನೆಷ್ಟು ಘಟನೆಗಳು ನೋಡಬೇಕು ಅಂತ ಜನರು ಮಾತನಾಡಿಕೊಳ್ತಿದ್ದಾರೆ. ಇನ್ನು ಕೂಡ ಕುಡಚಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ತನಿಖೆ ಮಾಡದೆ ಶಿಕ್ಷಕರು ಮತ್ತು ಪ್ರಿನ್ಸಿಪಾಲರು ಮುಚ್ಚಿ ಹಾಕುವ ಕೆಲಸ ಮಾಡ್ತಿದ್ದಾರೆ ಎನ್ನುವಂಥ ಅನುಮಾನ ಈಗ ಕೇಳಿ ಬರ್ತಾ ಇದೆ. ಇದರ ಕಂಪ್ಲೀಟ್ ಸ್ಟೋರಿ ನಿಮ್ಮ ಮುಂದೆ ಅತಿ ಶೀಘ್ರದಲ್ಲಿ ನಿಮ್ಮ MR news ವಾಹಿನಿಯಲ್ಲಿ ಪ್ರಸಾರವಾಗುತ್ತೆ.